ಚಾಮರಾಜನಗರದ ಮಲೆಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳ ಸಾವಿನಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. Who are those fellows who did not do their primary job officers ಅನ್ನೋದೊಂದು ಪ್ರಶ್ನೆ ಕೇಳಿದ್ರೇನ್ರಿ ಯಾರು ಒಬ್ಬರಲ್ಲಿ ಮಿನಿಸ್ಟ್ರು? ಇಲ್ಲಿ ಚೀಫ್ ಮಿನಿಸ್ಟ್ರು ಕಾಲು ತುಳಿತಕ್ಕೆ ಒಳಗಾದಾಗ ನಿಮ್ಮ ಸರ್ಕಾರದ ಗನಂದಾರಿ ನಿರ್ಧಾರಗಳಿಂದ 3 ಜನ IPS ಆಫೀಸರ್ಗಳಿಂದ ಸಸ್ಪೆಂಡ್ ಮಾಡ್ತೀರಿ. ಯಾವ ಕೆಲಸಕ್ಕೆ ನೇಮಿಸಿದ್ದಾರೋ ಅದನ್ನು ನಿರ್ವಹಣೆ ಮಾಡದಿರೋ ಅಧಿಕಾರಿಗಳಿಂದ ತಪ್ಕೊಂಡು ಓಡಾಡಿ. Why did you go to spot? ತಮಾಷೆ ನೋಡಿ, ವಿಡಿಯೋ ನೋಡೋಕಾಲಿ. ಈಗ ಭೇಟಿ ಕೊಟ್ಟು ಈ ಕೃತ್ಯ ಯಾರು ಮಾಡಿದ್ದರೂ ಕ್ರಮ ತಗೊಳ್ಳೇಬೇಕು. ನೀವು ತಗೋಬೇಕು, ನಿಮ್ಮ ಚೀಫ್ ಮಿನಿಸ್ಟ್ರು ತಗೋಬೇಕು, ನಿಮ್ಮ ಚೀಫ್ ಮಿನಿಸ್ಟರ್ ಮೇಲಿರೋ ರಾಹುಲ್ ಗಾಂಧಿ ಬಂದರು ಅವರು ತಗೋಬೇಕು. ರಾಹುಲ್ ಗಾಂಧಿ ಕಾನ್ಸ್ಟಿಟ್ಯೂನ್ಸಿಗೆ ಆನೆ ಹೋಗಿದ್ದು ಕಾಂಪನ್ಸೇಷನ್ ಕೊಟ್ಟವರು ನೀವು.
ಇಲ್ಲಿಂದ ಹೋಯ್ತು.
ಆಗ ಅದನ್ನು ಡಿಫೆಂಡ್ ಮಾಡ್ಕೊಂಡು ಓಡಾಡಿದ್ರಿ ಲಜ್ಗೆಟ್ಟವ್ರ ಥರ. ಈಗ ತಗೊಳ್ಳೇಬೇಕು ಕ್ರಮ, ಓ ತಗೋತೀವಿ ಅನ್ನೋದು ನ್ಯೂಸಾ? ಡ್ರೋನು ಸ್ಯಾಟಲೈಟ್ ಚಿತ್ರ ಬಳಸಿ ಬಳಕೆ ಮಾಡ್ಕೊಳ್ತೀವಿ. ಇಲ್ಲಿವರೆಗೂ ಏನು ಮಾಡ್ತಿದ್ರಿ? ಇಲ್ಲಿವರೆಗೆ ಏನು ಮಾಡ್ತೀರಿ? ಕತೆ ಕಾಯ್ತಾ ಇದ್ರಾ ಅಥವಾ ಮಣ್ಣು ತಿಂತ ಕೂತಿದ್ರ ಎಲ್ಲರೂ ಆಫೀಸರ್ಗಳು ಇಲ್ಲಿವರೆಗೆ? ಇದಾದ ಮೇಲೆ ಡ್ರೋನು,
ಈಗ ಹೊಸ ಹೊಸ ಟೆಕ್ನಾಲಜಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳೋನಿಲ್ಲ ಕೇಳೋನಿಲ್ಲ ಆ ಡಿಪಾರ್ಟ್ಮೆಂಟನ್ನು. ಇದ್ರ ಮಿನಿಸ್ಟ್ರು ತಲೆದಂಡ ಆಗಬೇಕು. ಚಾಮರಾಜನಗರದ ಮಲೆಮಹದೇಶ್ವರ ಬೆಟ್ಟದಲ್ಲಿ 5 ಹುಲಿಗಳ ಸಾವಿನಿಂದ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಹುಲಿಗಳ ಸಾವಿಗೆ ವಿಷಪ್ರಾಶನ ಕಾರಣ ಅನ್ನೋದು ಮರಣೋತ್ತರ ಪರೀಕ್ಷೆಯಲ್ಲಿ ಬಂದಿದೆ. ಅದಿರಬೇಕು, ಯಾಕಂದರೆ ಮರಣೋತ್ತರ ಪರೀಕ್ಷೆಯಲ್ಲಿ ಬಂದ ಮೇಲೆ ವಿಷ ಎಲ್ಲೋ ಆಗಿದೆ ಅದು. ಇದಕ್ಕೆ ಕಿಡಿಗೇಡಿಗಳು ಸತ್ತ ಹಸುವಿನ ಕಳೇಬರಕ್ಕೆ ವಿಷವನ್ನು ಹಾಕಿದ್ದಾರೆ. ಹಾಗಾಗಿ ತಾಯಿ ಮತ್ತು 4 ಮರಿ ಹುಲಿಗಳು ಸತ್ತಿವೆ ಅಂತ ಅವರ್ಯಾರ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಹೀರಾಲಾಲ್ ಅಂತ ಹೇಳಿದ್ದಾರೆ. ಮಹದೇಶ್ವರ ಬೆಟ್ಟದ ಮೀಣ್ಯಂ ವಲಯದಲ್ಲಿ, ಮೀಣ್ಯಂ ಅಲ್ಲಿ ಓಕೆ, ನಿನ್ನೆ ಘಟನೆ ಬೆಳಕಿಗೆ ಬಂದಿತ್ತು. ಅರಣ್ಯ ಇಲಾಖೆ ಮತ್ತು ಅದರ ಅಧಿಕಾರಿಗಳು ಹೇಗಾದರೂ ಮಾಡಿ ಇದರಿಂದ ತಪ್ಪಿಸಿಕೊಂಡರೆ ಸಾಕು ಅಂತ ಯಾರೋ ಒಬ್ಬ ಬಡಪಾಯಿಯನ್ನು ತಂದು ಸಿಕ್ಕಿಸದೇ ಇದ್ದರೆ ವಿಷದ ವಿಚಾರದಲ್ಲಿ ಅಂದುಕೊಂಡಂತೆ ಮನುಷ್ಯ ಮತ್ತು ವನ್ಯಜೀವಿ ಸಂಘರ್ಷ 5 ಹುಲಿಯನ್ನು ಬಲಿ ತೆಗೆದುಕೊಂಡಂಗೆ ಕಾಣಿಸ್ತಾ ಇದೆ. ಅಧಿಕಾರಿಗಳ ಈ ನಕರ ಕಚಡ ಬುದ್ಧಿ ಇಲ್ಲದಿದ್ದರೆ ಯಾವನ್ನಾರು ಸಿಕ್ಕಾಕಿಸ್ಬಿಟ್ರೆ ಸಾಕು, ನಾವು ಬಚಾವಾದರೆ ಸಾಕೀಗ ಅಂತ. ಯಾಕಂದರೆ ಮಾಡಿರೋದು ಹಲ್ಕಟ್ ಕೆಲಸ ಅರಣ್ಯಾಧಿಕಾರಿಗಳಲ್ಲಿ. ಲಜ್ಜೆಗೆಟ್ಟವರು ಸಂಬಳ ತಿನ್ನಕ್ಕೆ ಮಾತ್ರ ಕೂತಿರ್ತಾರೆ ಅರಣ್ಯದಲ್ಲಿ. ಮೂರೊತ್ತು ಆಫೀಸರ್ಸ್ ಬಂದಾಗ ಕರ್ಕೊಂಡು ರೌಂಡ್ ಹೊಡ್ಕೊಂಡು ಬರೋದು, ಅಲ್ಲೆಲ್ಲ ಗೆಸ್ಟ್ ಹೌಸಲ್ಲಿ ಕೇರ್ಕೊಂಡು ಪಾರ್ಟಿ ಮಾಡ್ಕೊಳ್ಳೋದು, ರೌಂಡ್ ಹೊಡೆದು ಹೆಂಡತಿ ಮಕ್ಕಳ ಜೊತೆ ತಿರುಗಾಡೋದು. ಮರ ಕಡಿದ್ರೆಷ್ಟು, ಮರಕ್ಕಿಂತ ಜಾಸ್ತಿ ಆಫೀಸರ್ಸ್ ಇದ್ದಾರೆ ಈ ರಾಜ್ಯದಲ್ಲಿ. Who are those fellows who did not do their primary job officers ಅನ್ನೋದೊಂದು ಪ್ರಶ್ನೆ ಕೇಳಿದ್ರೇನ್ರಿ ಯಾರು ಒಬ್ಬರಲ್ಲಿ ಮಿನಿಸ್ಟ್ರು? ಒಂದು ಪ್ರಶ್ನೆ ಕೇಳಿಲ್ಲ ನೆಟ್ಟಿಗೆ. ಇಲ್ಲಿ ಚೀಫ್ ಮಿನಿಸ್ಟ್ರು ಕಾಲು ತುಳಿತಕ್ಕೆ ಒಳಗಾದಾಗ ನಿಮ್ಮ ಸರ್ಕಾರದ ಗನಂದಾರಿ ನಿರ್ಧಾರಗಳಿಂದ 3 ಜನ IPS ಆಫೀಸರ್ಗಳಿಂದ ಸಸ್ಪೆಂಡ್ ಮಾಡ್ತೀರಿ. ಅಲ್ಲಿ ಯಾವ ಕೆಲಸಕ್ಕೆ ನೇಮಿಸಿದ್ದಾರೋ ಅದನ್ನು ನಿರ್ವಹಣೆ ಮಾಡದಿರೋ ಅಧಿಕಾರಿಗಳಿಂದ ತಪ್ಕೊಂಡು ಓಡಾಡಿ, ತೊಡೆ ಮೇಲೆ ಕೂರಿಸ್ಕೊಳ್ಳಿ ಹಾಲು ಕುಡ್ಸೋಕ್ಕೆ ಮಿನಿಸ್ಟ್ರಂತೆ. Why did you go to spot? ತಮಾಷೆ ನೋಡಿ, ವಿಡಿಯೋ ನೋಡೋಕಾಲಿ. ಅವತ್ತು ಇಲ್ಲಿ ಹೋಗಿದ್ರಲ್ಲ, ಇಲ್ಲ ವಿಡಿಯೋ ನೋಡ್ಬಿಟ್ಟು ನೀವೇ ವಿಡಿಯೋ ಮಾಡ್ಕೊಂಬಂದಿದ್ರಲ್ಲ, ಅದಕ್ಕೆ ಏನು ಪೌರುಷ.
ಈಗ ಭೇಟಿ ಕೊಟ್ಟು ಈ ಕೃತ್ಯ ಯಾರು ಮಾಡಿದ್ದರೂ ಕ್ರಮ ತಗೊಳ್ಳೇಬೇಕು. ನೀವು ತಗೋಬೇಕು, ನಿಮ್ಮ ಚೀಫ್ ಮಿನಿಸ್ಟ್ರು ತಗೋಬೇಕು, ನಿಮ್ಮ ಚೀಫ್ ಮಿನಿಸ್ಟ್ರ್ ಮೇಲಿರೋ ರಾಹುಲ್ ಗಾಂಧಿ ಬಂದರೆ ಅವರು ತಗೋಬೇಕು. ರಾಹುಲ್ ಗಾಂಧಿ ಕಾನ್ಸ್ಟಿಟ್ಯೂನ್ಸಿಗೆ ಆನೆ ಹೋಗಿದ್ದು ಕಾಂಪನ್ಸೇಷನ್ ಕೊಟ್ಟವರು ನೀವು.
ಇಲ್ಲಿಂದ ಹೋಯ್ತು.
ಆಗ ಅದನ್ನು ಡಿಫೆಂಡ್ ಮಾಡ್ಕೊಂಡು ಓಡಾಡಿದ್ರಿ ಲಜ್ಗೆಟ್ಟವ್ರ ಥರ. ಈಗ ತಗೊಳ್ಳೇಬೇಕು ಕ್ರಮ. ಓ, ತಗೋತೀವಿ ಅನ್ನೋದು ನ್ಯೂಸಾ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳೋನಿಲ್ಲ ಕೇಳೋನಿಲ್ಲ ಆ ಡಿಪಾರ್ಟ್ಮೆಂಟನ್ನು ಯಾವನ್ ಕೇಳಬೇಕು? ಅಲ್ಲೆಲ್ಲ ಬಾರ್ಡ್ರ್ ರೆಡಿ ಅನ್ನೋದು ನಾಲ್ಕು ಜನ ಜಗಳ ಆಡ್ಕೋತಾರೆ, ನಾಲ್ಕು ಜನ ಹೊಂದಾಣಿಕೆ ಮಾಡ್ಕೋತಾರೆ. ಯಾವನೋ ಒಂದಷ್ಟು ಜನ ಹೋದಾಗ ಫಾರೆಸ್ಟನ್ನು ರೌಂಡ್ ಹೊಡ್ಕೊಂಡು ಬರ್ತಾನತ್ಲ ಕಡೆಗೆ. ಹೇಳೋನಿಲ್ಲ ಕೇಳೋನಿಲ್ಲ ಆ ಡಿಪಾರ್ಟ್ಮೆಂಟಲ್ಲಿ.
ಹುಲಿ
ಒಬ್ಬ ಆಫೀಸರ್ ಮೇಲೆ ಕ್ರಮ ತಗೊಳಕ್ಕಾಗದೇ ಇರೋ ಮಂತ್ರಿ ಯಾಕಿರಬೇಕು? ರಿಸೈನ್ ಮಾಡಿ ಹೋಗ್ರಿ ಮನೆಗೆ, ಏನಕ್ಕಿರಬೇಕು? ಇಲ್ಲಿ ತನಿಖೆನೇ ಮುಗಿಯಕ್ಕೆ ಮೊದಲು IPS ಲೆವೆಲನ್ನು ಸಸ್ಪೆಂಡ್ ಮಾಡುವಂಥ ಚೀಫ್ ಮಿನಿಸ್ಟ್ರು
ಈಗ ತನಿಖೆ ಆಗಲಿ, ವರದಿ ಬರಲಿ.
ಈಗ ತನಿಖೆ ಆಗಲಿ ವರದಿ ಬರಲಿ. ಈಗ ಇಲ್ದಿದ್ರೆ ಮಿನಿಸ್ಟ್ರು ತಲೆದಂಡ ಆಗಬೇಕು.